ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಈ ಮೊನ್ನೆ ದಿನ ಈ ನನ್ನ ಮೊಮ್ಮಗಳು ಒಂದು ರೀಲ್ಸ್ ನೋಡ್ತಾ ಇದ್ಲು. ಆ ರೀಲ್ಸಲ್ಲಿ ಈ ಮೊಬೈಲಲ್ಲಿ ನೋಡ್ತಾ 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 ಅದು ಯಾವುದೋ ಒಂದು ಹಾಡು ಬಂತು. ಈ ಕರಟಕ ದಮನಕದಲ್ಲಿ ಒಂದು ತಟಕೋ ತಡ್ಕೋಬೇಕು, ಆಮೇಲೆ ಹಿಡ್ಕೋಬೇಕು, ಇಲ್ಲ ಮೊದಲು ಮಕ್ಕಳಾಗಬೇಕು, ಆಮೇಲೆ ಏನೋ ಆಗಬೇಕು, ಇವೆಲ್ಲ ಹಾಡು ಒಂದು ಬಂತಾಯಿತು. ಅದು ನೋಡಿದ್ಮೇಲೆ ನನಗನ್ಸಿತ್ತು, ಈ ಹಿಂದೆನೂ ಒಂದು ರೀಲ್ಸ್ ಬಂದಿತ್ತು, ಯಾವುದೋ ಒಂದು, ಯಾವುದೋ ಕರಿಮಣಿ ಮಾಲೀಕ ನಾನಲ್ಲ ಅಂತ. ಅದು ಭಯಂಕರ ರೀಲ್ ಆಯಿತು, ರೀಲ್ಸ್ ಆಯಿತು, ಜನ ಮುಗಿಬಿದ್ದು ನೋಡಿದರು. ಇವತ್ತಿನ ಇದನ್ನು ನೋಡ್ತಾ ಇದ್ದರೆ ಈ ಟ್ರೆಂಡ್ ಯಾವ ರೀತಿ ಕ್ರಿಯೇಟ್ ಆಗ್ತಿದೆಯಾ ಅಂತೇಳಿ ನನಗೆ ಈ ಹಿಂದಕ್ಕೆ ಹೋಗ್ಬಿಡೋಣ ಸ್ವಲ್ಪ. ಏನು ಸರ್ ನೀವು ಮತ್ತೆ ಹಿಂದೆ ಮುಂದೆ ಹೇಳ್ತೀರಾ ಅಂತ ಹೇಳ್ತೀರಿ. ಇಲ್ಲ, ಹಿಂದೆ ನಿಮಗೊಂದು ಹೇಳಬೇಕಾಗುತ್ತೆ. ನಿಮಗೆ ಬಂಗಾರದ ಮನುಷ್ಯ ಸಿನಿಮಾ ರಿಲೀಸ್ ಆಗಿತ್ತು, ಡಾಕ್ಟರ್ ರಾಜ್ಕುಮಾರ್ ಅವರು. ಅವತ್ತು ಎಷ್ಟೋ ಜನ ಬೇರೆ ಬೇರೆ ಉದ್ಯೋಗದಲ್ಲಿದ್ದಂಥವರು ಬಿಟ್ಟು ವ್ಯವಸಾಯಕ್ಕೆ ಕಾಲಿಟ್ಟಿದ್ರು. ಅದರಲ್ಲಿ ಬರ್ತಿರೋ ಹಾಡಿದರೆ ಅದೆಲ್ಲ ಕೈ ಕೆಸರಾದರೆ ಬಾಯಿ ಮೊಸರು ಅಂತೇಳಿ. ನೀವು ಆ ಹಾಡು ಇವತ್ತಿಗೂ ಹೇಳಿದ್ರೆ ಸ್ವಲ್ಪ ನಿಂತ್ಕೊಂಡು ಕೇಳ್ತೀರ. ಹಂಗೇನೆ ಭೂತಯ್ಯನ ಮಗ ಅಯ್ಯು ಅಂದರೆ ನಮ್ಮ ಕನ್ನಡದಲ್ಲಿ ಸಿನಿಮಾದಲ್ಲಿ ಬೇಕಾದಷ್ಟು ಬಂದೋಗಿದ್ದಾವೆ ಒಳ್ಳೊಳ್ಳೆ ಸಿನಿಮಾಗಳು. ಆಗಿನ ಕಾಲದಲ್ಲಿ ಎಂತೆಂಥ ಸಿನಿಮಾ ಅಂದರೆ ಭೂತಯ್ಯನ ಮಗ ಅಯ್ಯೋ ಆಗಿರ್ಬೋದು, ಸನಾದಿ ಅಪ್ಪಣ್ಣ ಆಗಿರ್ಬೋದು, ಕಸ್ತೂರಿ ನಿವಾಸ ಆಗಿರ್ಬೋದು. ಆ ಹಾಡುಗಳು ಕೇಳ್ತಾ ಹೋದ್ರೆ ಆ ಸಿನಿಮಾದಲ್ಲಿ ಆಡಿಸಿ ನೋಡು ಬೀಡಿಸಿ ನೋಡು ಉರುಳಿ ಹೋಗೋದು ಅಂದರೆ ಇವತ್ತಿಗೂ ಅದು ಬಹಳಷ್ಟು ಜನರಲ್ಲಿ ಮನಸ್ಸಲ್ಲಿ ಉಳಿದಿರುವಂಥ ಒಂದು ಹಾಡುಗಳು. ಈಗದೇ ಈ ಕರಿಮಣಿ ಮಾಲೀಕಂದು ಮುಗಿದೋದ ಕತೆ, ಈಗಾಗಲೇ ತಟಕೋ ಅಟಕೋ ಅದು ಯಾವುದೋ ಒಂದು ಹಾಡು ಬರ್ತಾಯಿತ್ತು ಈಗಾಗಲೇ. ಈ ನಮ್ಮ ಈ ಸಾಹಿತಿಗಳಿಗೆ ಜನರಿಗೆ ಏನು ಕೊಡಬೇಕು ಅಂದ್ಕೊಂಡಿದ್ದರು ಅಥವಾ ತಮಗೆ ತಿಳಿದಿದ್ದನ್ನೇ ಜನರಿಗೆ ಕೊಡ್ತಾರೋ ನನಗೆ ಗೊತ್ತಾಗ್ತಿಲ್ಲ. ಅಲ್ಲ, ನಾನು ಭಟ್ರಿಗೂ ಹೇಳಬಲ್ಲೆ. ನಾನು ಭಟ್ರೆ, ನೀವು ಈಗ ಈ ಥರದ್ದು ಎಲ್ಲ ಹಾಡುಗಳು ಬರೀತೀರಲ್ಲ, ಏನು ಅನ್ಸ್ಕೊಂಡಿದ್ದೀರಿ ನೀವು? ನಿಮಗೆ ಇನ್ನೊಂದು ಹೇಳ್ತೀನಿ, ಇನ್ನೊಂದು 3 ದಿನದಲ್ಲಿ ಉಗಾದಿ ಹಬ್ಬ ಬರ್ತಾಯಿದೆ. ಅಂದರೆ ನಾನು ಯಾಕೆ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ಈ ಉಗಾದಿ ಹಬ್ಬದ ದಿವಸ ಬೆಳಗ್ಗೆ ನೀವು ಆಕಾಶವಾಣಿಯಲ್ಲಿ ಒಂದು ಆನ್ ಮಾಡಿರಿ, ಅಥವಾ ನೀವು ಯಾವುದಾದ್ರೂ ಚಾನಲ್ ಆನ್ ಮಾಡಿರಿ ನೋಡಿ.
ಉಗಾದಿ ಉಗಾದಿ ಕಳೆದರೂ ಮತ್ತೆ ಮರಳಿ ಬರುತ್ತಿದೆ ಅಂದರೆ ಆ ಹಾಡು ಪ್ರತಿ ವರ್ಷ ಮತ್ತೆ ಬರ್ತದೆ. ಉಗಾದಿ ಹಬ್ಬ ಬರ್ತಿದ್ದಂಗೆ ಆ ಹಾಡು ಬರ್ತದೆ. ಎಲ್ಲಿ ಹಾಕ್ರೆ ನೋಡೋಣ, ಕರಿಮಣಿ ಮಾಲೀಕ ನಾನಲ್ಲ ಅಂತನೋ ಅಥವಾ ಇನ್ನೊಂದು ಯಾವುದನ್ನ ಹಾಡುಗಳು. ಆಮೇಲೆ ಅದು ಯಾವುದು ಏನು ನಮ್ಮ ಅಂದರೆ ಜನ ಏನಂತ ಹಂಗಾಗಿನೇ ಇವತ್ತು ಜನನೂ ಒಳ್ಳೆಯ ಸಿನಿಮಾನ ನೋಡೋಕ್ಕೆ ಇಷ್ಟಪಟ್ರು, ಆದರೆ ನಮ್ಮವರು ತೆಗಿಯೋಕ್ಕಿಷ್ಟ ಇಲ್ಲ. ಅಲ್ಲೊಂಚೂರು ಕದ್ದು ಇಲ್ಲೊಂಚೂರು ಕದ್ದು 10 ಫ್ರೇಮ್ಗಳನ್ನು ಹಾಕಿ ಒಂದು ಸಿನಿಮಾ ರೀಲ್ಸ್ ಸುತ್ತಿದ್ದಾರೆ. ಸ್ವಂತ ಸ್ವಂತ ಥರವಾದಂಥ ಒಂದು ಆಲೋಚನೆ ಮಾಡಿ ಆ ಹಾಡುಗಳ ಮನಸ್ಸಲ್ಲಿ ಗುಂಗುವಂಥ ಒಂದು ಮಾಡುವಂಥ ಪ್ರಕ್ರಿಯೆಯೊಳಗೆ ನಮ್ಮವ್ರು ಯಾರು ಇಲ್ಲ. ಹಂಗಾಗಿಯೇ ಯಾವ ಸಿನಿಮಾ ರಿಲೀಸ್ ಆಯಿತು, ಯಾವ ಸಿನಿಮಾ ಓಡೋಯ್ತು, ಯಾವ ಸಿನಿಮಾ ಟಾಕೀಸಿಂದ ಕಿತ್ತೋಯ್ತು ಅಂತ ಅವನಿಗೂ ಗೊತ್ತಾಗ್ತಿಲ್ಲ ಈಗ. ಮತ್ತು ನೋಡಿದ್ರೆ ಅಷ್ಟು ಕೋಟಿ ದುಡಿತು, ಇಷ್ಟು ಕೋಟಿ ದುಡಿತು ಅಂತಲೇ ಹೇಳ್ತಾ ಹೋಗ್ತಾರೆ. ಅದು ನಮಗೆ ಸಂಬಂಧ ಇಲ್ಲದ ಪ್ರಶ್ನೆ. ಕಾರಣ ಯಾಕೆ ಅಂತ ಹೇಳಿದ್ರೆ ಅವರು ದುಡ್ಡು ಹಾಕಿರ್ತಾರೆ, ಏನೋ ತೆಗಿತಾರೆ, ಏನೋ ಮಾಡ್ತಾರೆ. ಆದರೆ ನಾನು ಈ ನಿರ್ದೇಶಕರಿಗೆ ಮತ್ತು ಈ ಸಾಹಿತ್ಯವನ್ನು ಬರೀತಿರುವಂಥ ವ್ಯಕ್ತಿಗಳೇ ನಾನು ಕೇಳೋದಿಷ್ಟೇ, ನಿಮಗೆ ತಾಕತ್ತಿದ್ರೆ, ತಾಕತ್ತಂತ ಕರಿತೀನಿ, ತಾಕತ್ತಿದ್ರೆ ಒಂದು 20 ವರ್ಷ ಬರುವ ತನಕ ಒಂದು ಹಾಡು ಬರೀರಿ ನೋಡೋಣ. ಅಂದರೆ ಆ ಹಾಡು ಜನರ ಮನಸ್ಸಲ್ಲಿ ಗುನುಗಬೇಕು. ಆ ಹಾಡಿಲ್ಲ ಈಗ. ಅದೇ ಈಗ ನೀವು ಇವತ್ತಿದೆಯಲ್ಲ ಅದು, ಅಂದರೆ ನಾನು ಸಿನಿಮಾದ ಬಗ್ಗೆ ಹೇಳ್ತಿಲ್ಲ, ನಾನೇನು ಕರಟಕ ದಮನಕ ನಾನು ಸಿನಿಮಾ ನೋಡ್ದನೂ ಅಲ್ಲ, ಸಿನಿಮಾ ನೋಡೋದಿಲ್ಲ ಬಿಡ್ರಿ. ಈಗ ನಾವು ನೋಡಿದ ಕಾಲದಲ್ಲಿ ನಾಲ್ಕು ನಾಲ್ಕು ಇವನ್ನು ನೋಡ್ತಿದ್ವಿ ಸಿನಿಮಾಗಳನ್ನು. ಬೆಳಗ್ಗೆ morning show, matinee, second show ಎಲ್ಲ, ಥರ್ಡ್ ಶೋ ಎಲ್ಲ ನೋಡಿರೋರು ನಾವೆಲ್ಲ ಒಂದು ಕಾಲದಲ್ಲಿ. ಸಿನಿಮಾನೇ ನಮಗೊಂದು ಹಬ್ಬದ ಇದಿತ್ತು ಒಂದು ಸಿನಿಮಾ. ಆಮೇಲೆ ಪ್ರತಿ ಸಿನಿಮಾದಲ್ಲಿನೂ ಅವಾಗಿನ ಕಾಲದಲ್ಲಿ ಒಂದು ಜನರಿಗೆ ವಿಷಯವನ್ನು ಹೇಳಬೇಕಾಗಿತ್ತು, ಹೇಳ್ತಾ ಇತ್ತು. ಅಂದರೆ ಜನರ ಮನಸ್ಸನ್ನು ಗೆಲ್ಲಬಹುದಾದಂಥ ಮತ್ತು ಜನರಿಗೆ ತಿಳುವಳಿಕೆ ಕೊಡ್ಬೋದಾದಂಥ ಒಂದು ಕತೆ ಇರ್ತಿತ್ತು. ನೀವು ಅದೇ ಭೂತಯ್ಯನ ಮಗ ಅಯ್ಯೋ ತೆಗೆದು ನೋಡ್ರಿ, ಅಂದರೆ ನೀವು ಕೋರ್ಟ್ಗೆ ಹೋದರೆ ಏನಾಗ್ತೀರಾ ಅಂತಾರೆ. ಅಂದರೆ ಸಣ್ಣ ಸಣ್ಣ ಘಟನೆಗಳಿಗೆ ಕೋರ್ಟ್ಗೆ ಹೋದರೆ ಏನಾಗ್ತೀರಾ? ಪ್ರತಿ ಊರಲ್ಲೂ ಒಬ್ಬ ಜುಗ್ಗ ಅಂತಂದ್ರೆ ಇರ್ತಾನೆ. ಆಮೇಲೆ ಅವನು ಮತ್ತೆ ಒಳ್ಳೆನಾಗೋದು ಹೆಂಗೆ? ಆಮೇಲೆ ಬರೀ ಕಲ್ಲು ಬಂಡೆ ಇದ್ದಂಥ ಇದನ್ನು ಒಂದು ಅದನ್ನು ನೀರನ್ನು ಅರಸಿ ಒಂದು ದೊಡ್ಡ ಇದೇನೋ ಕೃಷಿ ಮಾಡ್ಬೋದಂಥ ಬಂಗಾರದ ಮನುಷ್ಯ ಆಗಿರ್ಬೋದು. ಸ್ನೇಹಿತರೆ, ಈ ಥರದ ವಿಚಾರಗಳನ್ನು, ಈ ಥರದ ಅಂದರೆ ಅವತ್ತಿನ ದಿವಸ ಬಂಗಾರದ ಮನುಷ್ಯ ಇಡೀ ದೇಶದಲ್ಲಿ ಒಂದು ಸಂಚಲನವನ್ನು ಸೃಷ್ಟಿ ಮಾಡಿತ್ತು. ಇಡೀ ದೇಶದ ಎಲ್ಲ ಭಾಷೆಗಳಲ್ಲೂ ಅದು ಡಬ್ಬಾಗಿತ್ತು. ಡಬ್ಬಾಗಿತ್ತು ಅಂತೇಳಿದ್ರೆ ಬೇರೆ ಬೇರೆಯವರು ಅದೊಂದು ಸಿನಿಮಾ ತಗೊಂಡೋಗಿ ಅವರು ಆ ಸಿನಿಮಾಕ್ಕೆ ಆಯಾ ನೇಟಿವಿಟಿ ತಕ್ಕಂತೆ ತಕ್ಕೊಂಡಿದ್ರು.
ಇವತ್ತು ಆ ಥರದ್ದೇನೂ ಇಲ್ಲ. 3 ಡ್ಯಾನ್ಸು, 4 ಫೈಟು, ಈ ಥರದ್ದು ನೋಡಿ. ಇವತ್ತು ಅಕ್ಕಪಕ್ಕದ ರಾಜ್ಯಗಳನ್ನು ನೋಡೋಣ. ಕೆಲವು ಅಕ್ಕಪಕ್ಕದ ರಾಜ್ಯದಲ್ಲಿ ಅಂತ ಹೇಳಿದ್ರೆ ತಮಿಳನ್ಸಲ್ಲಿ, ತಮಿಳುನಾಡಿನಲ್ಲಿ, ಸ್ವಲ್ಪ ಕೇರಳದಲ್ಲಿ ಒಂದು ಕ್ರಿಯೇಟಿವಿಟಿ ಬರ್ಬೋದಂಥ ಸಿನಿಮಾಗಳನ್ನು ತೆಗಿತಾ ಇದ್ದಾರೆ. ಅಂದರೆ ಸಿಂಪಲಾಗಿರುತ್ತೆ ಸ್ಟೋರಿ, ಸಿಂಪಲಾಗಿ ಜನ ನೋಡ್ತಾರೆ. ನೀವು ಕೋಟಿಗಟ್ಟಲೆ ಬಜೆಟ್ ಹಾಕಿ ಸಿನಿಮಾ ತೆಗೆದು ಅಯ್ಯೋ ನಮ್ಮ ಸಿನಿಮಾ ನೋಡಲಿಲ್ಲ, ಜನ ಸರಿ ಇಲ್ಲ ಅನ್ನೋದಕ್ಕಿಂತ ಒಂದು ಚಿಕ್ಕ ಸ್ಟೋರಿ ಇಟ್ಕೊಂಡು ಒಂದು ನೀಟಾಗಿರ್ಬೋದಂಥ ಒಂದು ಸಿನಿಮಾ ಸ್ಕ್ರಿಪ್ಟ್. ನಿಮಗೆ ಭಾಳಷ್ಟು ಜನಕ್ಕೆ ಗೊತ್ತಿಲ್ಲ ಅಂತ ಕಾಣುತ್ತೆ. ನೀವು ಇವತ್ತಿಗೂ ನಾನು ಹೇಳ್ತೀನಿ ಕೇಳಿ. ತೆಲುಗಲ್ಲಿ ಒಂದು ಸಿನಿಮಾ ಬಂದಿತ್ತು, ಮಾಯಾ ಬಜಾರ್ ಅಂತೇಳಿ. ಅಂದಿನ ಕಾಲದಲ್ಲಿ ಮಾಯಾ ಬಜಾರ್, ನಾನಿನ್ನೂ ಹುಟ್ಟಿರಲಿಲ್ಲ ಅಂತ ಕಾಣುತ್ತೇನಪ್ಪ, ಅದು ಹುಟ್ಟಿದ್ದೇನೆ, ಸಣ್ಣ ಹುಡುಗಿರಬೋದು, ನನಗೆ ಗೊತ್ತಿಲ್ಲ. ನಾನು ದೊಡ್ಡನಾದ್ಮೇಲೆ ನೋಡಿದಂಥ ಒಂದು ಮಾಯಾ ಬಜಾರ್ ಸಿನಿಮಾ. ಅವತ್ತಿನ ಗ್ರಾಫಿಕ್ಸ್ ಇಲ್ದಲೇ ಅಷ್ಟು ಟೆಕ್ನಾಲಜಿ ತೆಗೆದಿರುವಂಥ ಒಂದು ಮಾಯಾ ಬಜಾರ್ ಸಿನಿಮಾ ಅದು. ಇವತ್ತೇನು ನಾವು ಬಾಹುಬಲಿ ಅಂತ ನೋಡ್ತೀವಿ, ಅದೆಲ್ಲ ಗ್ರಾಫಿಕ್ಸ್ ಹಾಕಿ ಎಲ್ಲ ತೆಗೆದುಬಿಟ್ಟಿದ್ದಾರೆ. ಆದರೆ ಗ್ರಾಫಿಕ್ಸ್ ಇಲ್ದಲೇ ಆ ಮಾಯಾ ಬಜಾರ್ ನೋಡಿ ನಿಮಗೆ ಗೊತ್ತಾಗುತ್ತೆ ಎಷ್ಟು ಮಟ್ಟಿಗೆ ಅವರು ತಂತ್ರಜ್ಞಾನವನ್ನು ಬಳಸಿದ್ರು ಅಂತ. ತಂತ್ರಜ್ಞಾನ ಏನಿಲ್ಲ, ಬರೀ ಮಾಮೂಲು ಕ್ಯಾಮ್ರಾ ಇಟ್ಕೊಂಡು ಮಾಮೂಲಾಗಿ ಇರ್ಬೋದಾ ಅಂತ ಅವರ ತಂತ್ರಜ್ಞಾನದಲ್ಲಿ ಅವರ ನಾಲೆಡ್ಜಲ್ಲಿ ತೆಗೆದಂಥ ಒಂದು ಸಿನಿಮಾ ಅದು ಮಾಯಾ ಬಜಾರ್. ಅದರ ಸ್ಕ್ರಿಪ್ಟು ಇವತ್ತಿಗೂ ಹೇಳ್ತೀವಿ ಕೇಳ್ರಿ, ಇವತ್ತಿಗೂ ಅದರ ಸ್ಕ್ರಿಪ್ಟನ್ನು ತಯಾರು ಮಾಡೋಕ್ಕಾಗಲ್ಲ ಅಂತೆ ಮಾಯಾ ಬಜಾರ್ದು. ಅಂದರೆ ಅಂತಂಥ ಸಿನಿಮಾ ತೆಗೆದಂಥ ನಮ್ಮ ದೇಶದ, ನಮ್ಮ ರಾಜ್ಯದಲ್ಲಿ, ಅಂದರೆ ನಮ್ಮ ದೇಶ ನಮ್ಮ ರಾಜ್ಯದಲ್ಲಿ ಇವತ್ತು ಯಾಕೆ ಈ ತಟ್ಕೋ ತಟ್ಕೋಬೇಕು ಅನ್ನೋ ಹಾಡುಗಳು, ಅದಕ್ಕೆ ಏನೂ ಇಲ್ಲ, ಒಂದಕ್ಕೊಂದು ಸಿನಿಮಾದ ತಾಳೆನೂ ಇರೋದಿಲ್ಲ, ಹೀರೋಗಳಿಗಷ್ಟೇ ಇದಾಗ್ತಿದೆ. ಹೀರೋಗಳು ಇವತ್ತಿನ ದಿವಸ ನಾನು ಅವರಲ್ಲಿ ಮನವಿ ಮಾಡ್ಕೊಳ್ಳೋದಿಷ್ಟೇ, ಬಹುತೇಕ ಈಗಿರೋ ಹೀರೋಗಳೆಲ್ಲರೂ ನನ್ನ ಏಜ್ನರೇ, ಅವ್ರು ಇಂತೇನು ಮಹಾ ದೊಡ್ಡ ಹೀರೋನಲ್ಲ ಅವರು. ಅವ್ರಿಗೆ ನಾನು ಕೇಳೋದು ಒಂದಿಷ್ಟೇ, ನಿಮ್ಮ ಸಂಭಾವನೆಯನ್ನು ಕಡಿಮೆ ಮಾಡ್ಕೊಳ್ಳಿ, ಆಮೇಲೆ ಒಳ್ಳೊಳ್ಳೆ ಸಿನಿಮಾಕ್ಕೆ ಪ್ರಯತ್ನ ಪಡಿ, ಅವಾಗೇನಾದರೂ ನಮ್ಮ ಕನ್ನಡ ಸಿನಿಮಾ ಇಂಡಸ್ಟ್ರೀಸ್ ಬೆಳಿಬೋದು ಅಂತ. ಒಂದು ಕಾಲದಲ್ಲಿ ನಮ್ಮ ಇಂಡಸ್ಟ್ರೀಸು ಭಾಳ ಚೆನ್ನಾಗಿದ್ದಿದ್ದು, ಇವತ್ತು ಇಂಡಸ್ಟ್ರಿ ಏನಾಗಿದೆ ಅಂದರೆ ಬರೀ ದುಡ್ಡಿನ ಇದಲ್ಲಿ ನಿಂತಿದೆ. ಬರೀ ಈ ಸಿನಿಮಾ ಮೇಕಿಂಗಿಂತನೂ ಜಾಸ್ತಿ ಹೀರೋ ಹೀರೋಯಿನ್ಗೆ ಜಾಸ್ತಿ ಖರ್ಚಾಗ್ತಾಯಿದೆ. ಬಹುತೇಕ ಹೊಸಬರು ಯಾರು ಬರೋಕ್ಕೆ ಹೆದರ್ತಾ ಇದ್ದಾರೆ ಇವತ್ತು ಒಂದು ಫಿಲಮ್ ಲ್ಯಾಂಡ್. ಹಾಗಾಗಿ ಗೆಳೆಯರೇ, ಬಹುಶಃ ಇದು ಉಪದೇಶ ಅಂತ ಅಂದ್ಕೊಳ್ಳಿ ಅಥವಾ ಬೇರೆ ಏನಾದರೂ ತಿಳ್ಕೊಂಡ್ರೆ ನನಗೇನು ಇದೇನಿಲ್ಲ. ಯಾಕಂದರೆ ನಮ್ಮಲ್ಲಿ ಒಳ್ಳೊಳ್ಳೆಯ ಕಥೆಗಾರರಿದ್ದಾರೆ, ಒಳ್ಳೊಳ್ಳೆಯ ಫಿಲಮ್ ಮೇಕಿಂಗ್ ಮಾಡೋರಿದ್ದಾರೆ. ನಿಮ್ಗೆ ಅಷ್ಟಲ್ಲೇ ಯಾಕೆ ಬೇಕು ರೀ? ಕನ್ನಡದಲ್ಲಿ ಹೊಸ ಅಲೆ ಸೃಷ್ಟಿಯಾಗಿದ್ದು, ಹೊಸ ಅಲೆಯ ಸಿನಿಮಾಗಳನ್ನು ತೆಗೆದಿದ್ದು ಇಲ್ಲಿ ಘಟಶ್ರಾದ್ಧ ಆಗಿರ್ಬೋದು, ಘಟಶ್ರಾದ್ಧ ಆಗಿರ್ಬೋದು, ಮತ್ತು ಇದು ಯಾವುದು ಬರ ಸಿನಿಮಾ ಆಗಿರ್ಬೋದು, MS ಸತ್ಯ ತೆಗೆದಿರ್ಬೋದು ಅಂತ. ಅವೆಲ್ಲವೂ ಸಿನಿಮಾಗಳು ಇಂಟರ್ನ್ಯಾಷನಲ್ ಲೆವೆಲ್ಗೆ ಹೋದಂಥವು.
ಅಷ್ಟು ಇಂಟರ್ನ್ಯಾಷನಲ್ಗೆ ಹೋದಂಥ ಸಿನಿಮಾಗಳು ಇವತ್ತು ನಾವು ಎಂಥ ಸಿನಿಮಾ ತೆಗಿತಿದ್ದೀವಿ ಅಂತ ಹೇಳಿದ್ರೆ ಭಾಳ ಕಳಪೆ ಅನ್ನಬಾರ್ದು, ಪಾಪ ಅವರಿಗೆ ಅದು ದೊಡ್ಡದಾಗಿರ್ಬೋದು ತೆಗೆದವ್ರಿಗೆ. ಎನಿಹೌ ಗೆಳೆಯರೇ, ಇನ್ನು ಮುಂದೆ ಆಗಲಿ ನಮ್ಮ ಕನ್ನಡ ನೆಲದಲ್ಲಿ ಮತ್ತೊಮ್ಮೆ ಹೊಸದು ತನ ಈ ಹೊಸ ವರ್ಷದಿಂದ, ಅಂದರೆ ಉಗಾದಿ ಹಬ್ಬದಿಂದನಾಗಲಿ ಹೊಸತನ ಚಿಗುರು ಹೊಡೀಲಿ, ಹೊಸ ಹೊಸ ಜನ, ಹೊಸ ಜನ ಅಂತ ಇಂಡಸ್ಟ್ರೀಸಿಗೆ ಬರಲಿ, ಇಂಡಸ್ಟ್ರೀಸಿಗೆ ಬಂದು ಒಳ್ಳೊಳ್ಳೆ ಸಿನಿಮಾಗಳನ್ನು ತೆಗಲಿ, ನಮ್ಮ ಕನ್ನಡದ ಪತಾಕೆಯನ್ನು ಎಲ್ಲ ಕಡೆಗೂ ಹರಿದಾಡಲಿ. ಕೇವಲ ಈ ಹಾಡು, ಕೇವಲ ಸಣ್ಣ ಪುಟ್ಟ ಚೀಪು ಕ್ವಾಲಿಟಿ ಥರದಕ್ಕಿಂತ ಆ ಥರದ್ದು ಮಾಡಲಿ ಅಂತ ಹೇಳ್ತಾರೆ. ನಾನು ಈ ಉಗಾದಿ ಹಬ್ಬಕ್ಕೆ ಮತ್ತೊಮ್ಮೆ ಬೇವು ಬೆಲ್ಲವನ್ನು ಎಲ್ಲರೂ ತಿನ್ನಿರಿ, ಖುಷಿಯಾಗಿರ್ರಿ. ಆದರೆ ನಮ್ಮ ಮಳೆರಾಯ ಈ ಬಾರಿ ಮಳೆ ಬಂದು ನಮ್ಮೆಲ್ಲರನ್ನೂ ಸಮೃದ್ಧಿಗೊಳಿಸಲಿ ಅಂತ ಹೇಳ್ತಾ ನಿಮ್ಮ ಮುಂದೆ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಶರಣು ಶರಣಾರ್ಥಿ.